Janara Koogu ನ್ಯೂಸ್ಗೆ ಸ್ವಾಗತ. ನಾನು ಸುಜಾತ ಕೆಎಸ್. ಅತಿವೃಷ್ಟಿಯಿಂದ ಹಾನಿಯಾದ ಬೆಳೆಗೆ ನ್ಯಾಯಯುತವಾಗಿ ದೊರೆಯಬೇಕಾದ ಪರಿಹಾರವನ್ನು ರೈತರಿಗೆ ಕೊಡುವುದನ್ನು ಬಿಟ್ಟು ಬೆಳೆಹಾನಿ ಅಂದಾಜು ಜಂಟಿ ಸಮೀಕ್ಷೆ ಹೆಸರಿನಲ್ಲಿ ನಡೆಸಿರುವ ಡ್ರಾಮಾ ಕೈಬಿಟ್ಟು ವಾಸ್ತವ ಸಮೀಕ್ಷೆ ನಡೆಸಿ ಪ್ರತಿ ಎಕರೆಗೆ ಮೂವತ್ತು ಸಾವಿರ ರೂಪಾಯಿ ಪರಿಹಾರ ರೈತರಿಗೆ ಒದಗಿಸಬೇಕು ಎಂದು ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ A S Patil Nadahalli ಆಗ್ರಹಿಸಿದರು.
ಯಾವ ರೀತಿಯಾಗಿ ಅಧಿಕಾರಿಗಳು ಬೇಜವಾಬ್ದಾರವಾಗಿ ರೈತರ ಬದುಕಿನ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಈ ಅಯೋಗ್ಯ ಎಂ ಎಲ್ ಎ ಅಲ್ಲಿ ಕೂತ್ಕೊಂಡು ಏನೋ ತಹಸೀಲ್ದಾರ್ನ ಪಕ್ಕದಲ್ಲಿ ಕೂಡ್ಸ್ಕೊಂಡು ಹೇಳಿಕೆ ಕೊಡ್ತಾರೆ. ಏನಂತ, ಏ ನಾನು ಎಲ್ಲ ಅಧಿಕಾರಿಗಳು ಸರ್ವೆ ಮಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳಿ, ಮತ್ತೆ ಪಂಚಾಯತಿ ಮುಂದೆ ಪಟ್ಟಿ ಹಚ್ಚಿದ್ದೀನಿ ಅಂತ ಹೇಳ್ತಾರೆ. ಇಲ್ಲಿ ನೋಡಿ, ನನಗೆಲ್ಲಾದ್ರೂ ಒಂದು ಕಡೆ, ನಾನಿಲ್ಲಿ ಅವ್ರ ದಾಖಲಾತಿ ಸಮೇತ ಹೇಳ್ತಾ ಇದ್ದೀನಿ, ಎಲ್ಲಾದ್ರೂ ಒಂದು ಕಡೆನಾದ್ರೂ ಕೂಡ ನನಗೊಂದು ಐದು ಎಕರೆ ಜಮೀನು ಹಾಳಾಗಿದೆ ಅಂತ ಒಂದೇ ಒಬ್ಬ ರೈತಂದು ಬರೆದಿಲ್ಲ. ನಾನು ಎಮ್ ಎಲ್ ಎ ಕೇಳಿಕ್ ಬಯಸ್ತೇನೆ, ನಿನ್ಗೆ ಏನಾದ್ರೂ ಮಾನ ಮರ್ಯಾದೆ ಇದೆಯಾ? ನಿನಗೆ ಓಟ್ ಹಾಕಿದ ಜನ ಇವತ್ತು ಶಾಪ ಹಾಕ್ತಾ ಇದ್ದಾರೆ. ಅಧಿಕಾರಿಗಳನ್ನ ಕರ್ಕೊಂಡು ಹಳ್ಳಿಗಳಿಗೆ ಬಂದು ರೈತನ ನಿಜವಾದಂಥ ಬೆಳೆ ಏನು ಹಾನಿಯಾಗಿದೆ ಅನ್ನೋ ವಾಸ್ತವವನ್ನು ವರದಿ ಮಾಡಿ ಸರ್ಕಾರದಿಂದ ಪರಿಹಾರ ಕೊಡಿಸ್ಬೇಕಾದಂಥ ಜವಾಬ್ದಾರಿ ಸ್ಥಾನದಲ್ಲಿರ್ತಕ್ಕಂಥ ನೀವು ಈ ರೀತಿ ಅಧಿಕಾರಿಗಳ ಪಕ್ಕದಾಗ ಕೂಡಿಸ್ಕೊಂಡು ರಜಾ ದಿನ ದಿನ ಸುಳ್ಳು ಹೇಳಿಕೆಗಳನ್ನು ಕೊಟ್ಟು ಇವತ್ತು ರೈತರು ವ್ಯಾಮಾರಿಸ್ತಕ್ಕಂಥ ಕೆಲಸ ನಡೀತಾ ಇದೆ. ಇದನ್ನ ನಾನು ಎಲ್ಲೂ ಕೂಡ ಮಾಧ್ಯಮದಲ್ಲಿ ಪ್ರೆಸ್ ಮೀಟ್ ಅಲ್ಲಿ ಹೇಳ್ತಾ ಇಲ್ಲ, ವಾಸ್ತವವಾಗಿ ತಡೀಪ. ಒಂದಾದ್ರೂ ಒಂದೇ ಒಂದು ರೈತನ ಹೊಲ ಎರಡು ಹೆಕ್ಟೇರ್ ಜಮೀನು ಹಾಳಾಗಿದೆ ಅಂತ ಒಂದು ರೈತನ ಹೆಸರು ತೋರಿಸ್ಬಿಟ್ರೆ ಅವನಿಗೆ ಬಹುಮಾನ ಕೊಟ್ಬಿಡ್ತೀವಿ. ಮಡಕೇಶ್ವರದಲ್ಲಿ ಎಷ್ಟು ಜನ ಅದಾರಪ್ಪ ರೈತರು? ಅಜಮಾಸ ಒಂದು ಮನೆ ಎಷ್ಟು ಅದಾವ ಇಲ್ಲಿ? ಎಲ್ಲಿ ಪಂಚಾಯತ್ ಯಾರು ಅದಾರ ಇಲ್ಲಿ?
ಸರ್, ಟೋಟಲ್ ಆಗಿ ಎರಡು ಸಾವಿರದ ಎರಡುನೂರು ಸರ್. ಟೋಟಲ್ ಆಗಿ
ಬಾ ಈ ಕಡೆ ಬಾ. ಇಲ್ವಾ? ಮಡಕೇಶ್ವರದಾಗ ಒಟ್ಟು ಮನೆ ಎಷ್ಟದಾವ?
ಇಲ್ಲಿ ಎಂಟುನೂರ ಐವತ್ತು.
ಎಂಟ್ನೂರ ಐವತ್ತು ಮನೆ ಇದಾವಿಲ್ಲ? ಮತ್ತೆ ಎಂಟ್ನೂರ ಐವತ್ತು ಮಂದಿನೂ ರೈತರು ಅದಾರಲ್ಲ, ಭಾಳ ಆದ್ರೆ ಒಂದು ಐವತ್ತು ಮಂದಿ ಹೊಲ ಇಲ್ಲದೆ ಇರ್ಬೋದು. ಎಂಟ್ನೂರು ಮಂದಿಗಾರ ಹೊಲ ಅದಾವಿಲ್ಲ? ಏ ಎಂಟ್ನೂರು ಮಂದಿ ಹೊಲಕ್ಕೂ ಮಳೆ ಬಂದತ್ತೋ ಇಲ್ಲ?
ಆಗೈತ್ರಿ.
ಹಾ, ಮತ್ತೆ ಎಲ್ಲ ಟೋಟಲ್ ಪಂಚಾಯತಿ ಎಷ್ಟು ಮನೆ ಇದಾವೆ?
ಸರ್, ಎರಡು ಸಾವಿರದ ಎರಡುನೂರು.
ಎರಡು ಸಾವಿರದ ಎರಡ್ನೂರು ಮನೆ ಇದಾವೆ. ಕನಿಷ್ಠ ಇಲ್ಲಿ ಎಷ್ಟು ಒಂದು ಒಂದೂವರೆ ಸಾವಿರ ಜನ ರೈತರ ಹೆಸರು ಇರ್ಬೇಕು ಬೇಡ? ವಾಸ್ತವವಾಗಿ ಏನಿದೆ ಅಂತ ತೋರಿಸ್ಬೇಕೋ ಬೇಡ? ನಾನು ಮಾಧ್ಯಮದ ಸ್ನೇಹಿತರ ಮುಂದೆ ಕರಿತೀನಿ, ದಯಮಾಡಿ ಬಂದು ಇದನ್ನ ವಿಜುವಲ್ಸ್ ತಗೊಳ್ಳಿ. ಈ ಸುಳ್ಳು ಹೇಳ್ತಕ್ಕಂಥ ಎಮ್ ಎಲ್ ಎಗೆ ಹಾಕಿದನ್ನ ಇಲ್ಲಿ ಇನ್ನೇನು ಯಾವುದೇ ಒಂದಾದ್ರೂ ಕೂಡ ಒಂದೇ ಒಂದು ಒಬ್ಬ ರೈತನಿಗೆ ಆದ್ರೂ ಕೂಡ ಐದು ಎಕರೆ ಇವ್ರು ಏನಾದರೂ ಕೊಟ್ಟಿದ್ರೆ
ಈಗ ಅಂದಾಜು
ವಾಸ್ತವವಾಗಿ ಆ
ಅಂದಾಜು ಪಟ್ಟಿಯನ್ನು ಹಚ್ಚಿದ್ದಾರೆ ಅಂತ.
ಒಂದು ಇಲ್ಲಿ ಹೇಳಿ ಏನಂತಾನೆ, ಸೆಪ್ಟೆಂಬರ್ ಸೆಪ್ಟೆಂಬರ್ ಎರಡ್ ಸಾವಿರದ ಒಮ್ಮೆಯಲ್ಲಿ ಸುರಿದ ಮಳೆಯಿಂದ ಕೃಷಿ ಕಂದಾಯ ಮತ್ತು ತೋಟಗಾರಿಕೆ ಇಲಾಖೆಯಿಂದ ಬೆಳೆಹಾನಿಯನ್ನು ಜಂಟಿ ಸರ್ವೆ ಮಾಡಿ ಮೇಲಿನಂತೆ ಬೆನೆಹಾಳೆಯಾದ ರೈತರ ಪ್ರತಿಯನ್ನು ದಿನಾಂಕ ಮೂರು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರಚುರಪಡಿಸಲಾಗಿದ್ದು, ಇದಕ್ಕೆ ಯಾವುದಾದರೂ ಆಕ್ಷೇಪಗಳಿದ್ದಲ್ಲಿ ರೈತ ಬಾಂಧವರು ದಿನಾಂಕ ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತರೊಳಗೆ ತಮ್ಮ ಆಕ್ಷೇಪಣೆಯನ್ನು ಲಿಖಿತ ರೂಪದಲ್ಲಿ ತಿಳಿಸಬೇಕು ಅಂತ ಹೇಳ್ತಾನೆ. ಈಗ ನಮ್ಮ ರೈತರಿಗೆ ಗೊತ್ತೇ ಇಲ್ಲ, ನಾಳೆ ಮುಗೀತು, ಇವ್ರು ಕಟ್ಟಿ ಮೇಲೆ ಬಿಡಿ ಸದ್ಕೋ ಕೂತಾರೋ.
ನಾಳೆ ಮುಗಿತದ, ನಾಳೆ ಮುಗಿತದೆ.
ನಮ್ಮ ರೈತರು ಎಷ್ಟು ಮುಗ್ಧರು ಅನ್ನೋದಕ್ಕೆ ನಾನು ಉದಾಹರಣೆ ತೋರಿಸೋದಕ್ಕೋಸ್ಕರ ಬಂದಿದ್ದೀನಿ. ಈಗ ವಾಸ್ತವ ಏನು, ಎರಡೂವರೆ ಸಾವಿರ ರೈತರ ಹೊಲ, ಎರಡೂವರೆ ಸಾವಿರ ರೈತ ಕುಟುಂಬಗಳ ಹೊಲಗಳು ನಷ್ಟ ಆಗಿದೆ. ಅದನ್ನು ಸಂಪೂರ್ಣ ಸರ್ವೆ ಆಗಬೇಕು, ವಾಸ್ತವ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಬೇಕು ಅಂತಕ್ಕಂಥ ಆಗ್ರಹ ನಂದು. ಒಂದು ವೇಳೆ ಅವರು, ನಾನು ಇನ್ನೊಂದು ಎರಡು ವಾ ಇನ್ನೊಂದು ಎರಡು ದಿನ ಎಲ್ಲ ಹೋಬಳಿ ಎಲ್ಲ ಪಂಚಾಯತಿಗೆ ಭೇಟಿ ಕೊಡ್ತಾ ಇದ್ದೇನೆ. ಈ ಒಂದು ಮರ್ಯಾದೆಗೆಟ್ಟ ಸರ್ಕಾರ, ಸಂವೇದನಾಶೀಲತೆಯನ್ನು ಕಳೆದುಕೊಂಡಿರ್ತಕ್ಕಂಥ ಸರ್ಕಾರ ಏನಿದೆ ಅದನ್ನು ನಾನು ಎಕ್ಸ್ಪೋಸ್ ಮಾಡ್ತೇನೆ ಮತ್ತು ರೈತರಿಗೆ ಪರಿಹಾರ ಕೊಡ್ತಕ್ಕಂಥ ಕೆಲಸ ಮಾಡಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ.
ತಾಲೂಕಿನ ಇಂಗಳಗೇರಿ, ಮಡಿಕೇಶ್ವರ, ಡವಳಗಿ, ರೂಡಗಿ ಗ್ರಾಮ ಪಂಚಾಯಿತಿಗಳಿಗೆ ಭೇಟಿ ನೀಡಿ ಬೆಳೆ ಹಾನಿಯಾಗಿರುವ ಕುರಿತು ಸರ್ಕಾರದ ಅಧಿಕಾರಿಗಳ ಜಂಟಿ ಸಮೀಕ್ಷೆಯ ವರದಿಯನ್ನ ವೀಕ್ಷಿಸಿ ಅವರು ಸುದ್ದಿಗಾರರೊಂದಿಗೆ ಮಾತನಾಡಿದರು. ಬೆಳೆ ಹಾನಿ ಸಂಭವಿಸಿದ ರೈತರ ಜಮೀನುಗಳಲ್ಲಿ ಹಾನಿ ಉಂಟಾದ ಪ್ರಮಾಣವನ್ನು ಜಂಟಿ ಸಮೀಕ್ಷೆಯ ಹೆಸರಿನಲ್ಲಿ ಸರ್ಕಾರ ರೈತರ ಬದುಕಿನ ಜೊತೆಗೆ ಚೆಲ್ಲಾಟವಾಡುತ್ತಿದೆ. ಪಂಚಾಯಿತಿವಾರು ಸಮೀಕ್ಷೆ ವರದಿಯನ್ನ ಅವಲೋಕಿಸಿದರೆ ಕೆಲವೇ ರೈತರಿಗೆ ಪರಿಹಾರವನ್ನು ಕೊಡುವ ಕಾರ್ಯ ಸರ್ಕಾರದಿಂದ ಮಾಡಲಾಗುತ್ತಿದೆ. ಇಂಗಳಗೇರಿ ಪಂಚಾಯಿತಿಯಲ್ಲಿ ಒಂದೂರ ಎಂಬತ್ತೆಂಟು, ಮಡಿಕೇಶ್ವರ ಗ್ರಾಮ ಪಂಚಾಯಿತಿಯಲ್ಲಿ ಒಂದೂರ ಇಪ್ಪತ್ತೆಂಟು, ಡವಳಗಿ ಗ್ರಾಮ ಪಂಚಾಯಿತಿಯಲ್ಲಿ ಅರವತ್ತೆಂಟು ರೈತರ ಹೆಸರು ಬೆಳೆಹಾನಿ ಪಟ್ಟಿಯಲ್ಲಿ ಗುರುತಿಸಲಾಗಿದೆ. ಈ ಭಾಗದಲ್ಲಿ ತೊಗರಿ, ಹತ್ತಿ, ಈರುಳ್ಳಿ, ಬಾಳೆ ಮೊದಲಾದ ಬೆಳೆಗಳು ಶೇಕಡ ಎಪ್ಪತ್ತೈದರಷ್ಟು ಹಾನಿ ಉಂಟಾಗಿದೆ. ಆದರೆ ಆಯ್ದ ರೈತರಿಗೆ ಅದರಲ್ಲೂ ಎರಡು ಎಕರೆ ಮೀರದಂತೆ ಹಾನಿ ಸಂಭವಿಸಿರುವುದಾಗಿ ಪಟ್ಟಿಯಲ್ಲಿ ಅಧಿಕಾರಿಗಳು ತೋರಿಸಿದ್ದಾರೆ.
ಕೆಲವು ರೈತರ ಜಮೀನುಗಳಲ್ಲಿ ಭಾಗಶಃ ಹಾನಿ ಸಂಭವಿಸಿದ್ದರೂ ಅದಕ್ಕೆ ಎರಡು ಎಕರೆ ಒಳಗಡೆ ಮಿತಿ ವಿಧಿಸಿರುವುದು ಅವೈಜ್ಞಾನಿಕವಾಗಿದೆ. ಅಧಿಕಾರಿಗಳು ಎಲ್ಲೋ ಕೂತು ತಮಗೆ ಬೇಕಾದ ರೈತರ ಹೆಸರುಗಳನ್ನು ಆಯ್ಕೆ ಮಾಡಿ ಪಟ್ಟಿ ಲಗತ್ತಿಸಿ ಆಕ್ಷೇಪಣೆ ಆಹ್ವಾನಿಸಿದ್ದಾರೆ. ಕೆಲವು ರೈತರಿಗೆ ಪಂಚಾಯಿತಿಯಲ್ಲಿ ಪಟ್ಟಿ ಅಂಟಿಸಿದ್ದಾರೆ ಎಂಬುದೇ ಗೊತ್ತಿಲ್ಲ ಎಂದು ಹೇಳಿದರು. ಮಡಿಕೇಶ್ವರ ಗ್ರಾಮದಲ್ಲಿ ರೈತ ತುಂಬಗಿ ಮಾತನಾಡಿ, ನಮ್ಮದು ಐದು ಎಕರೆ ಜಮೀನಿನಲ್ಲಿ ಹತ್ತಿ ಬಿತ್ತಿದ್ದೆವು. ಅತಿವೃಷ್ಟಿಯಿಂದ ಬೆಳೆಗೆ ತಾಮ್ರರೋಗ ಬಂದಿದೆ. ಬೆಳೆ ಸಂಪೂರ್ಣ ಹಾನಿಯಾಗಿದ್ದು ಅದಕ್ಕಾಗಿ ಎಕರೆಗೆ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ಖರ್ಚು ಮಾಡಿದ್ದೇವೆ. ಈಗ ಪಂಚಾಯಿತಿಯಲ್ಲಿ ಹಚ್ಚಿರುವ ಲಿಸ್ಟ್ನಲ್ಲಿ ನಮ್ಮ ಹೆಸರಿಲ್ಲ ಎಂದು ಹೇಳಿದರು.
ಹತ್ತಿ ಹೋಗ್ಯದ್ರಿ, ತೊಗರಿ ಹೋಗ್ಯದ್ರಿ, ಎಲ್ಲ ಅದು ನಮ್ಮ ಅದು ಹಾಕ್ಯಾರ, ಮೆಕ್ಕೆಜೋಳ ಹಾಕ್ಯಾರ, ಅದು ಹೋಗ್ಯದ್ರಿ.
ಗೊಂಜಾಳ.
ನಿಮ್ಮ ಹೆಸರು ಹೇಳ್ರಿ, ನಿಮ್ಮ ಹೆಸರು ಬರ್ಕಂತಾರ.
ನಮ್ಮ ಮನೆಯವ್ರ ರೀ.
ಹಾಂ, ಅಲ್ಲ, ನಿಮ್ಮ ಹೆಸರು ಹೇಳ್ರಿ.
ನೀಲಮ್ಮ ರೀ.
ನೀಲಮ್ಮ ತುಂಬಿಗೆಯವರು.
ತುಂಬಿಗೆ. ನೀಲಮ್ಮ ಚಿತ್ರಪ್ಪ ತುಂಬಿಗೆ.
ಈಗ ನಿಮ್ಮ ಊರಾಗ ಎಲ್ಲ ರೈತರು ಈ ಪರಿಸ್ಥಿತಿ ಅದ.
ಇದೇ ಪರಿಸ್ಥಿತಿ ಅದ ರೀ, ಎಲ್ಲರದು ಇದೇ ಅದ ರೀ.
ಫಿಫ್ಟಿ ಪರ್ಸೆಂಟ್ ಮ್ಯಾಗ ಹಾಳಾಗ್ಯದ ಸರ್.
ಅಲ್ಲ, ಇವ್ರು ಪಂಚಾಯತಿಗೆ ಏನ್ ಮಾಡ್ಯಾರ ಗೊತ್ತನು? ನೂರ ಮೂವತ್ತೆಂಟು ಮಂದಿ ಹೆಸರು ಹಚ್ಚಾರ ಇಡೀ ಪಂಚಾಯತಿ.
ನೋಡ್ರಿ. ಹಾಂ ಮಾಡ್ರಿ.
ಉಳ್ದವ್ರು ಎಲ್ಲಾರ್ದು ಚಲೋ ಅದಂತ ಹೇಳ್ತಾನ.
ಏನ್ ಚಲೋ ಅದ ರೀ. ಅದೇ ಬೇಕಾದವ್ರು ಹಚ್ಚಿದಾರಿ ಪಂಚಾಯತ್ಯಾಗ.
ಅವ್ ಬಂದ್ ವಿಸಿಟ್ ಮಾಡೇ ಇಲ್ಲ ಸರ್. ವಿಸಿಟ್ ಮಾಡಿದ್ರೆ
ಹಾ
ಹಾನ್ರಿ, ಇದ್ರಾಗ ಹೆಸರಿಲ್ಲಾರ್ದು
ಗೊತ್ತಾಗತ್ರಿ ನಮಗೆ. ಇಲ್ಲೇ ಊರ್ ಮುಂದಿದ್ದ ಹೊಲಕ್ಕ ಬಂದಿಲ್ರಿ ಅವ.
ಗೊತ್ತಿಲ್ಲಲ್ರಿ, ಹೊಲಕ್ಕೆ ಬರಲ್ಲ ಅಲ್ರಿ ಅವ.
ಊರಾಗ ಎಲ್ಲಿ ಹೊಲಕ್ಕೆ ಎಲ್ಲಿ
ಅಡ್ಡಾಡನ್ ಬಂದವನ್ನ ಗೊತ್ತಾಗ್ತದ್ರಿ.
ಸಾಹೇಬ್ರ, ಅವರು
ಅಡ್ಡಾಡ್ತಾರ್ರಿ ಅವ್ರು?
ಸೈಡ್ ಮುಂದೆ ವಿಸಿಟ್ ಮಾಡಿದ್ರೆ ಗೊತ್ತಾಗ್ತದೆ.
ರೋಡಿನ ದಂಡಿಗೆ ಏನ್ ಮಾಡ್ಕೊಂಡು ಹೋಗ್ಯಾರ್ರಿ, ರೋಡಿನ ದಂಡಿಗೆ ಅಟ್ಟೆ
ಆ ಹೊಲ್ದಾಗ ಹೋಗಿ.
ಏ
ಹೊಲಗಳಿಗೆ ಯಾರು ಬಂದೇ ಇಲ್ರಿ
ನೋಡ್ಕೊತ ಹೋಗ್ಯಾರ್ರಿ, ಯಾರು
ಯಾರು ರೈತರು ಕರೆಸಿ
ಸರ್, ಹೊಲಗಳಿಗೆ ಯಾರು
ಇಳದಿಲ್ರಿ,
ಮಾಡೇ ಇಲ್ಲ
ಬರ್ತಾರ?
ಬಂದಿಲ್ರಿ.
ಕಸೋಣ. ರೈತರು ಕರೆಸಿ ಯಾರನ್ನೂ ಮಾಡೇ ಇಲ್ರಿ ಸರ್ ಅವ್ರು.
ಅವ್ರು ನಮಗೆ ಗೊತ್ತಿಲ್ಲ ಸರ್. ಅಲ್ಲಿ ಮುಂದೆ ಹೋಗಿ ಹೇಳು ಅವಳ.
ಅಲ್ರಿ, ಹೊಲಗಳಿಗೆ ಯಾರು ಬಂದಿಲ್ರಿ. ಈ ಫಸ್ಟ್
ಆ ರೈತರ ಕರೆಸಿ ಇದು ಮಾಡ್ಬೇಕಿಲ್ರಿ, ಯಾರನ್ನು
ಏನು ಹೇಳೋಕಲ್ರಿ ಹೇಳು ಹೇಳಿ.
ಯಾರು ಬರಂಗಿಲ್ರಿ, ಯಾರು ಬಂದೇ ಇಲ್ರಿ.
ಕರ್ಸಿ ಇಲ್ಲ. ಈಗ ರೈತರ ಹೊಲದವ್ರಿಗೆ ಕರೆಸಿ ನಿಮ್ದು ಎಷ್ಟ್ ಹಾಳಾಗೈತಿ ಏಟಿಲ್ಲ ಅಂತ ಬಂದು ವಿಸಿಟ್
ಈ ಟೈಪ್ ಬಂದ್ ಬಂದೇ ಇಲ್ಲ. ಯಾರು
ಯಾರನ್ನೂ ರೈತರು ನಿನ್ನವರಿಗೆ ಆದ್ರು ಯಾರಿಗೆ ಬಂದು
ಮಾಡಿ ಏನು ಬಂದಿಲ್ಲ.
ಯಾರು
ಅಲ್ಲ, ಈಗ ಈಗ ಅವ ಎಲ್ಲ ಹೊಲಕ್ಕೆ ಹೋಗಕ್ ಆಗದೆ ಇರ್ಬೋದು,
ಯಾರು ಭೇಟಿ ಆಗಿಲ್ರಿ.
ಈ ಸುಮ್ಮ ರೋಡಿನ ದಂಡಿಗೆ ಇದ್ದವ್ರು ಮಾಡ್ಬೇಕಲ್ರಿ.
ಅಟ್ಲೀಸ್ಟ್ ಅಲ್ಲೊಂದು ಅಲ್ಲೊಂದು ನೋಡಿ ಎಲ್ಲ ರೈತರನ್ನ ಕರೆಸಿ ಪಂಚಾಯತಿ ಮುಂದೆ ಯಾರ್ಯಾರ್ದು
ನೋಡ್ರಿ, ನೋಡ್ಬೇಕಲ್ರಿ ಸರ್.
ಏನ್ ಯಾರು ಬಂದೇ ಇಲ್ಲ ಸರ್.
ಹಾಳಾಗೈತೆ ಒಂದು ಪಟ್ಟಿರ ತಗೋಬೇಕಲ್ಲ.
ಈಗ ಅಲ್ಲಿ ತಾಳಿಕೋಟೆ ರೋಡಿ ಸರ್, ಹೊಸ ರೋಡ್ ಮಾಡಿರಲ್ರಿ ಸರ್ ನೀವು, ನಡಳಿದಾರ್ರಿ.
ಇದು ಪಾಡೆ ಏನ್ರಿ ಸರ್? ಇದಕ್ಕೆ ಎಣ್ಣೆ ಕುಡಿ ಹೌದು ಎಲ್ಲ ಗೊಬ್ಬರ
ಹಾ
ನಡಳಿದಾರಿಗೆ ರೀ ಇಷ್ಟಿಷ್ಟು ಮಟ ನೀರ್ ನಿಂತದ್ರಿ ಸರ್.
ಏಟು.
ಪೂರಾ ನಾಲ್ಕು ಎಕರೆ ಹತ್ತಿ ನಮ್ದು ಪೂರಾ ಹೋಗ್ಯದ್ರಿ.
ಹಾ
ಒಬ್ರು ಅಲ್ಲಿ ಬಂದಿಲ್ರಿ ಇನ್ನೋರಿಗೆ ಆದ್ರೂ ನಮ್ಮ ಪಂಚಾಯತಿ ಲಿಸ್ಟ್ ಬಂದಿಲ್ರಿ, ಬಂದಿಲ್ರಿ ಸಾಹೇಬ್ರ.
ಎಷ್ಟು ಬಂದಿಲ್ಲ.
ಬಳವಾಟ ಭಾಗದ ರೈತ ಕಾರ್ತಿಕ್ ಯಾಳ್ವಾರ್ ಮಾತನಾಡಿ, ನಮ್ಮ ಹೊಲದಲ್ಲಿ ತೊಗರಿ ಬೆಳೆ ಗಿಡಗಳು ಹುಲುಸಾಗಿ ಬೆಳೆದಿದ್ದು ಬಿಟ್ಟರೆ ಹೂವು ಬಿಟ್ಟಿಲ್ಲ, ಕಾಯಿಗಟ್ಟಿಲ್ಲ, ಬುಡದಲ್ಲಿ ಹಸಿಯಾಗಿದ್ದು ಯಾವ ಅಧಿಕಾರಿಗಳು ಈವರೆಗೂ ನಮ್ಮ ಹೊಲಗಳಿಗೆ ಭೇಟಿ ನೀಡಿಲ್ಲ ಎಂದು ದೂರಿದರು.
ಇದರಿಂದ ಏನೂ ಫಲ ಸಿಗಲ್ಲ ನಮಗೆ. ಇದ್ರ ಬಗ್ಗೆ ಸ್ವಲ್ಪ ಗ ಸರ್ಕಾರ ಗಮನ ಹರಿಸಿ ನಮಗೇನಾದರೂ ಪರಿಹಾರ ನೀಡ್ಬೇಕಂತ ಕೇಳ್ತೀವಿ ಸರ್.
ಅಲ್ಲ, ಈಗ ಅಧಿಕಾರಿಗಳು ಏನ್ ಮಾಡಕತ್ತಾರಂದ್ರ ನೀರು ನಿಂತದ್ದು ಅಟ್ಟೆ ಬರ್ಕೊಳಕತ್ತಾರ.
ಹಾಂ ಸರ್.
ಈ ರೀತಿ ಸೊಕ್ಕಿನಿಂದ ಬೆಳೆದದ್ದು ಇದು ಹೂವೇ ಆಗಿಲ್ಲ, ಕಾಯ ಆಗಿಲ್ಲ ಅನ್ನೋದು ಅವ್ರ ತಲೆಯಾಗ ಬರ್ತಾ ಇಲ್ಲ.
ಇದನ್ನ ನಾವು ಯಾರಿಗೆ ಹೇಳಿದ್ರು ನಂಬಲ್ಲ ಸರ್. ಇದ್ರಾಗ ಏನು ಹಸಿ ಅದ ಏನದ ಅಂತಾರೆ.
ಎಲ್ಲಿ ಒಂದ್ ನಿಮಿಷ ಒಂದ್ ನಿಮಿಷ ಈ ಕಡೆ ತೋರ್ಸಿ.
ಇದು ಈ ಥರ ಒಣ ಕಾಣೋದು ಅಷ್ಟೇ ಕಾಣುತ್ತೆ. ಈ ಥರ ಸದಿ ಬೀಳೋ ಕಾರಣ ಅತಿಯಾಗಿ ಮಳೆ ಆದ ಕಾರಣದಿಂದ ಸದಿ ತೆಗ್ಸಕ್ ಬರ್ಲಿಲ್ಲ ನಮಗೆ.
ಇದು ಒಳಗಡೆ ಫುಲ್ ಹಸಿ ಇದೇನು? ಹಸಿ ಬರ
ಒಳಗೆ ಹಸಿ ಒಂದೇ ಬಟ್ ಕೆದ್ರಿದ್ರೆ ಇದೆ ಸರ್,
ಇಲ್ಲೆಲ್ಲ
ಇನ್ನ ಹೋಗುದ್ರಿ ಈಗ ಅದು ದಿನ ಹತ್ತಿ ಹೋದು.
ಹುದಲಾಗಿದೆ ಸರ್. ಹುದಲು ಎಣ್ಣೆ ಹೊಡೆಯೋಕೆ ಅದರಿಂದ
ಹಾ ಇದು ಇದು ಇನ್ನ ಎತ್ತರ ಬೆಳೀತದ, ಇದೇನು ಕಾಯಿ ಆಗಲ್ಲ.
ಹಾ, ಕಾಯಿ ಆಗೋದಿಲ್ಲ.
ಏನು ಪ್ರಯೋಜನ ಆಗಲ್ಲ ಸರ್ ನಮಗೆ. ಒಂದ್ ರೂಪಾಯಿನೂ ಹಾಕಿದಷ್ಟು ದುಡ್ಡು ವ್ಯರ್ಥ ಆಗಿಬಿಟ್ಟಿದೆ.
ಒಂದ್ ರೂಪಾಯಿ ಒಂದ್ ರೂಪಾಯಿ ಇದಕ್ಕೆ ಏನ್ ಪರಿ.
ಈಗ ಆದಾಗ ರೈತರ ಪರಿಸ್ಥಿತಿ ಬಗ್ಗೆ ಸ್ವಲ್ಪ.
ಅಲ್ಲ ರೀ, ನಿಮ್ಮ
ಇದನ್ನ ತೆಗಿಯಾಕೂ ಮತ್ತೆ ಕೈಲೇ ರೊಕ್ಕ ಖರ್ಚು ಮಾಡ್ಬೇಕು
ಹಾ,
ಏ ಕೈಲೆ
ರೈತರು.
ಈಗ ಬೆಳೆದ ಬೆಳೆನ ಹೆಂಗ್ ತೆಗಿಯಕ್ ಮನ್ಸು ಬರುತ್ತೆ ಸರ್ ಈಗ ಒಮ್ಮೆ?
ಕೈಲೆ ಖರ್ಚು ಮಾಡ್ರಿ.
ಅದರಿಂದ ಎಷ್ಟು ಬರುತ್ತೆ?
ಅಲ್ಲ, ಈ ಭಾಗದ ನಿಮ್ಮಲ್ಲಿ ಅಧಿಕಾರಿಗಳು ಯಾರು ಬಂದು ಕೊಟ್ಟು ಭೇಟಿ ಕೊಟ್ಟು?
ಯಾರು ಬಂದಿಲ್ಲ ಹೇಳ್ರಿ, ಯಾರು ಬಂದಿಲ್ರಿ, ಬರೋನು ಬರೋದಿಲ್ಲ ಹೇಳ್ರಿ, ಯಾರು ಬರೋಲ್ಲ,
ಏನಾದ್ರೂ ಯಾರೂ ಭೇಟಿ ಕೊಟ್ಟಿಲ್ಲ ಸರ್. ಯಾವ ಸರ್ಕಾರದವರು ಬಂದಿಲ್ಲ, ಏನಾದ್ರು
ಕೃಷಿ ಇಲಾಖೆ ಆಯಿತು, ಕಂದಾಯ ಇಲಾಖೆಯವರಾಯಿತು,
ಯಾರು ಬರೋದಿಲ್ಲ ಹೇಳ್ರಿ, ಯಾರು
ಯಾರೂ ಬಂದಿಲ್ಲ ಸರ್.
ಯಾರೂ ಬಂದೇ ಇಲ್ಲ.
ಬರೋದಿಲ್ಲ ಹೇಳ್ರಿ, ಯಾರು ಬರೋದಿಲ್ಲ. ನೀ ಅದನ್ನ ತಲೆ ಕೆಡಿಸ್ಕೊಬಿಡ್ರಿ.
ಇದು ಗೊಡ್ಡ ಗಿಡ ಸರ್, ಬಂಜೆ ಗಿಡ ಇದ್ದಂಗೆ ಇದು, ಏನು
ಹಾಂ.
ಹಾ, ಇದಕ್ಕೆ ಗೊಡ್ಡ ಗಿಡ ಅಂತಾರ ಹೌದಲ್ಲ ಇದು?
ಯೂಸ್ ಇಲ್ಲ.
ಹಾ
ಹಾ,
ಈಗ ನೋಡ್ರಿ, ಇದು ಪೂರಾ ಕೆಸರ, ಇದ್ರಾಗ ಏನಿಲ್ಲ, ಪೂರಾ ಕೆಸರ ಐತಿ ಇದು.
ಹಾ
ಇದು ಆರ್ಬೇಕಂದ್ರೆ ಏನ ಒಂದ್ ತಿಂಗಳು ಎರಡು ತಿಂಗಳು ಹೋಗ್ತೈತಿ
ಇದೇ ತರ
ಅದನ್ನೇ
ಇದು.
ಬಿಸಿಲು ಬಿದ್ರೆ ಆರುತ್ತೆ ಸರ್, ಇಲ್ಲಾಂದ್ರೆ ಅದು ಆರೋದು
ಆರತ್ರಿ ಅದು. ಮತ್ತೊಂದು ಮಳೆ ಗಿಳಿ
ಅದು ಆರಂಗಿಲ್ಲ.
ಆರಂಗ.
ಬಂದ್ರೆ ಕೆಲಸ ಸರಿ ಈಗ ಅದು.
ಇದು ಇನ್ನ ಒಂದ್ ಸ್ವಲ್ಪ ಗುಣ ಸರ್. ಇಲ್ಲೇ ಹತ್ತಿ ಇದೆ ನಮ್ದೇ, ಅದ್ರಲ್ಲಿ
ಈ ಹತ್ತಿ ನೋಡ್ರಿ, ಏನಿಲ್ಲ ಅಲ್ಲ ನೆಟ್ಟಿ ನೆಟ್ಟೆ.
ಬರ್ರಿ ಅಲ್ಲೇ ಒಂದ್ ಕೆಸರು.
ಪ್ರಯೋಜನ ಬರಲ್ಲ ಸರ್.
ಕಾಯಿ ಇದು ಕಾಯಿ ಸತಿ.
ಅಧಿಕಾರಿಯಿಂದ ಸಿಗದ ಸಮರ್ಪಕ ಉತ್ತರ. ಢವಳಗಿ ರೈತ ಸಂಪರ್ಕ ಕೇಂದ್ರದ ಅಧಿಕಾರಿ ಗೋವಿಂದರೆಡ್ಡಿ ಮೆದಕಿನಾಳ ಅವರನ್ನ ಕರೆಯಿಸಿ ರೈತರ ಸಮಸ್ಯೆಯನ್ನ ಅವರ ಸಮಕ್ಷಮದಲ್ಲಿ ನಡಹಳ್ಳಿ ಅವರು ಬಹಿರಂಗಪಡಿಸಿದರು. ಕೆಲವು ರೈತರು ನಾವು ಬೆಳೆ ವಿಮೆ ತುಂಬಿದ್ದರೂ ನಮ್ಮ ಜಮೀನು ಹಾನಿಯಾದ ರೈತರ ಪಟ್ಟಿಯಲ್ಲಿ ಬಂದಿಲ್ಲ ಎಂದು ದೂರಿದರು. ಇದಕ್ಕೆ ಉತ್ತರಿಸಿದ ಗೋವಿಂದರೆಡ್ಡಿ ಮೆದಕಿನಾಳ್, ಹಿಂಗಾರು ಹಂಗಾಮಿನ ಬಿತ್ತನೆ ಬೀಜ ವಿತರಣೆ ಕಾರ್ಯ ಆರಂಭಿಸಿದ್ದೇವೆ. ನಾಲ್ಕು ದಿನ ಬೆಳೆ ಹಾನಿ ಸಮೀಕ್ಷೆಗೆ ಹೋಗಿದ್ದೆವು. ಕೆಲವು ರೈತರ ಜಮೀನುಗಳಿಗೆ ಭೇಟಿ ನೀಡಿ ವರದಿ ತಂದಿದ್ದೇವೆ. ನಮ್ಮಲ್ಲಿ ಸಿಬ್ಬಂದಿ ಕೊರತೆ ಇದೆ. ನಾನು ಹೋದರೆ ಇಲ್ಲಿ ಬೀಜ ವಿತರಣೆಗೆ ಸಿಬ್ಬಂದಿ ಇಲ್ಲ ಎಂದು ಅಸಹಾಯಕತೆ ವ್ಯಕ್ತಪಡಿಸಿದರು. ಆದರೆ ಹಾನಿ ಅಂದಾಜನ್ನ ಹೇಗೆ ಗಣನೆಗೆ ತೆಗೆದುಕೊಳ್ಳಲಾಗಿದೆ ಎಂಬ ಮಾಹಿತಿಯನ್ನು ಅವರು ಬಹಿರಂಗಪಡಿಸಲಿಲ್ಲ. ಅಲ್ಲದೆ ಎರಡು ಎಕರೆಗಿಂತ ಕಡಿಮೆ ಪ್ರಮಾಣದಲ್ಲಿಯೇ ಹಾನಿ ತೋರಿಸಿರುವುದಕ್ಕೆ ಕಾರಣ ಏನು ಎಂಬ ಪ್ರಶ್ನೆಗೂ ಅವರಿಂದ ಉತ್ತರ ದೊರೆಯಲಿಲ್ಲ.
ಅಲ್ಲ ಗೊತ್ತು ಏ
ಅದಕ್ಕೆ ಬೇರೆ ಯಾರನ್ನಾರ ಅದಕ್ಕೆ ನೀವು ಗಂಡ ಸರ್ವೆ
ಮಧ್ಯಾಹ್ನ ಊಟಕ್ಕೆ ಸುದ್ದಕ್ಕಿರಂಗಿಲ್ಲ ಸರ್.
ಏ ನಾನು ಒಂದ್ ನಿಮಿಷ ನೋಡ್ರಿ, ಒಂದ್ ನಿಮಿಷ ಒಂದ್ ನಿಮಿಷ ನಾನು ನಿಮಗೆ ಒಬ್ಬರಿಗೆ ನಿಮ್ ಒಬ್ಬರಿಗೆ ಇದು ಹೊಣೆಗಾರನ ಮಾಡ್ತಾ ಇಲ್ಲ.
ಕರ್ಲಿ, ಅವ್ರ ಡಿಪಾರ್ಟ್ಮೆಂಟ್ ಥ್ರೂ ಏನಾರ ಮಾಡಾಕ ಬೇರೆ ಇದ್ರೆ ಹೇಳ್ರಿ.
ಇಲ್ಲಿ ತರ್ಸಕ್ ಬಂದಿದೆ. ಯಾವುದೇ ಕಾರಣಕ್ಕೂ ನಮ್ಮ ರೈತನಿಗೆ ಒಬ್ಬನೇ ಒಬ್ಬನಿಗೂ ಕೂಡ ನಷ್ಟ ಆಗಿರೋ ಬೆಳೆನ ಸರ್ವೆ ಮಾಡಿ ಸರ್ಕಾರಕ್ಕೆ ಕಳಿಸಿ. ಸರ್ಕಾರ ಡಿಮ್ ಅದು ದುಡ್ಡು ಕೊಡೋದು ಬಿಡೋದು ಸರ್ಕಾರ, ನಾವು ಅದನ್ನು ಕೇಳ್ತೀವಿ. ಅಲ್ಲಿ ನಾವು ರೈತರು ತಗೊಂಡು ಸರ್ಕಾರ ಮಟ್ಟದಲ್ಲಿ ವಿರೋಧ ಪಕ್ಷದಲ್ಲಿದ್ವಿ, ನಾವು ಡಿಮ್ಯಾಂಡ್ ಮಾಡ್ತೀವಿ, ರೈತರು ಡಿಮ್ಯಾಂಡ್ ಮಾಡ್ತಾರೆ. ಸರ್ಕಾರ ಕೊಡುತ್ತೋ ಬಿಡುತ್ತೋ ಅದು ಪ್ರಶ್ನೆ ಬೇರೆ. ಅಟ್ಲೀಸ್ಟ್ ನೀವಿಲ್ಲಿ ಸರ್ವೇನ ಸರಿಯಾಗಿ ಮಾಡಲೇಬೇಕು. ಪ್ರತಿಯೊಬ್ಬ ರೈತನ ಹೊಲ ಏನು ನೂರಕ್ಕೆ ತೊಂಬತ್ತು ಪರ್ಸೆಂಟ್ ನಷ್ಟ ಆಗಿದೆ. ಎಷ್ಟು ನಷ್ಟ ಆಗಿದೆ ಅದನ್ನು ಬರೆದು ಕಳಿಸಿ. ಅದಾಯ್ತಾ? ನಿಮ್ಮ ಎ ಡಿ ಹತ್ರ ಮಾತಾಡಿ ನಮ್ದೆಲ್ಲ ಜಂಟಿ ಸರ್ವೆ ಮಾಡ್ಕೊಳ್ಳಿ.
ಸರ್, ಅದು ಕರೆಕ್ಟ್. ಇವ್ರು ಒಬ್ಬರೇ ಅದಾರಲ್ಲ, ಇದು ಸಮಸ್ಯೆ ಅವ್ರು ಏನು ಹೇಳ್ಕೋತಾರ?
ಗೊತ್ತು ನನಗೆ ಪಾಪ.
ನಮ್ ಬೇರೆ ಯಾಕಪ್ಪ ಯಾರನ್ನ ಮಾಡ್ಕೊಡ್ರಿ.
ನೀವು ಒಂದು ನಿಮಿಷ ನೀವು ಮಾತಾಡಿ. ಈ ಗ್ರಾಮದಲ್ಲೇನೆ ಡವಳಗಿ ಮತ್ತು ಡವಳಗಿ ಪಂಚಾಯತಿ ವ್ಯಾಪ್ತಿನಲ್ಲಿ ಕನಿಷ್ಠ ಒಂದರಿಂದ ಒಂದೂವರೆ ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಈ ಮೆಕ್ಕೆಜೋಳ ಇದು ಬೆಳೆದಾರೆ, ಏನು ಉಳ್ಳಾಗಡ್ಡಿ ಬೆಳೆದ. ಬೇರೆದು ಬಿಟ್ಬಿಟ್ರಿ, ಇಲ್ಲಿ ಬೆಳ್ಳುಳ್ಳಿ ಬೆಳೆದಿದ್ದಾರೆ, ಆಮೇಲೆ ಬಾಳೆ ಬೆಳೆದಿದ್ದಾರೆ, ದ್ರಾಕ್ಷಿ ಅದೆಲ್ಲ ಬಿಟ್ಬಿಡಿ. ಆ ಉಳ್ಳಾಗಡ್ಡಿ ಎಲ್ಲ ಕಂಪ್ಲೀಟ್ ನಾಶ ಆಗಿದೆ. ರೈತರು ಫೋನ್ ಮಾಡಿ ಕರೆದ್ರು ಕೂಡ ಅಧಿಕಾರಿ ಬರೋದಿಲ್ಲ ಅಂತಕ್ಕಂಥ.
ಸೊ ನಾನು ಒಟ್ಟಾರೆ ಹೇಳೋದಿಷ್ಟೇ, ರೈತರಿಗೆ ವೈಜ್ಞಾನಿಕವಾಗಿ ಸರ್ವೆ ಮಾಡಿ ಅಟ್ಲೀಸ್ಟ್ ಸರ್ಕಾರಕ್ಕೆ ಶಿಫಾರಸು ಮಾಡದೆ ಹೋದರೆ ರೈತರು ದಂಗೆ ಹೇಳೋದಂತೂ ಗ್ಯಾರಂಟಿ. ಈ ತಾಲೂಕಿನಲ್ಲಿ ಖಂಡಿತವಾಗಿಯೂ ದಂಗೆ ಹೇಳ್ತಾರೆ. ಆಮೇಲೆ ಎಲ್ಲಿ ಅಧಿಕಾರಿಗಳು ಸಿಗ್ತಾರೆ, ಎಲ್ಲಿ ಕಚೇರಿಗಳಿದ್ದಾವೆ, ಆ ಕಚೇರಿಗಳ ಮೇಲೆ ಅಧಿಕಾರಿಗಳ ಮೇಲೆ ಇವತ್ತು ರೈತರು ಆಕ್ರೋಶಗೊಂಡು ಏನಾದರೂ ಕೂಡ ಕಾನೂನು ಕೈಗೆ ತಗೊಳ್ಳುವಂಥ ಕೆಲಸ ಏನಾದರೂ ಅಕಸ್ಮಾತ್ ಆದರೆ ಅದಕ್ಕೆ ಅಧಿಕಾರಿಗಳೇ ಹೊಣೆ ಆಗ್ತಾರೆ. ಅದಕ್ಕೆ ನಾನು ಈ ಸಂದರ್ಭದಲ್ಲಿ ಎಚ್ಚರಿಕೆ ಬಯಸ್ಲಿಕ್ಕೆ ಬಯಸ್ತೇನೆ. ದಯಮಾಡಿ ಎಲ್ಲ ತೋಟಗಾರಿಕೆ ಇಲಾಖೆ ಸಂಬಂಧಪಟ್ಟಂಥ ಬೇರೆ ಬೇರೆ ಇಲಾಖೆ ಅಧಿಕಾರಿಗಳು ಕೂಡಲೇ ರೈತರು ಹೊಲಗಳಿಗೆ ಹೋಗಿ, ಅವ್ರು ಯಾಕಂದ್ರೆ ನೋವಿನಲ್ಲಿದ್ದಾರೆ ರೈತರಿಗೆ, ಅವ್ರಿಗೆ ಸಮಾಧಾನ ಮಾಡಿ ನಾವು ರೈತರಿಗೆ ಸರ್ಕಾರದ ಏನಾದರೂ ಪರಿಹಾರ ಕೊಡಿಸ್ತೀವಪ್ಪ, ವೈಜ್ಞಾನಿಕ ಸರಿಯಾಗಿ ವರದಿ ಮಾಡ್ತಾ ಇದ್ದೀವಿ ಅಂತ ಹೇಳಿ ಅವ್ರಿಗೆ ಭರವಸೆ ಮೂಡುವಂಥ ರೀತಿಯಲ್ಲಿ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ. ಒಂದು ವೇಳೆ ಮತ್ತೆ ಪದೇ ಪದೇ ಇದೇ ರೀತಿ ನಿರ್ಲಕ್ಷ್ಯ ಮಾಡಿದರೆ ರೈತರು ದಂಗೆ ಹೇಳ್ತಾರೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಕೊಡ್ಲಿಕ್ಕೆ ಬಯಸ್ತೇನೆ.
ಅರ್ಜಿ ಅರ್ಜಿ ಕೊಟ್ಟರೆ ಬರ್ತೀವಿ.
ಹಾಂ, ನೀವು ಅರ್ಜಿ ಕೊಡ್ರಿ ಅಂತಕ್ಕಂಥದ್ದು. ರೈತ ಯಾಕೆ ಅರ್ಜಿ ಕೊಡಬೇಕು? ರೈತನ ಹೊಲಕ್ಕೆ ಹೋಗಬೇಕು ಅಂತೇಳಿ ಸರ್ಕಾರ ಆದೇಶ ಮಾಡಿದೆ, ಜಿಲ್ಲಾಧಿಕಾರಿಗಳ ಆದೇಶ ಮಾಡಿದ್ದಾರೆ. ನಾನು ಈಗ ತಾನೇ ಮಾಧ್ಯಮದ ಮುಂದೆ ತಮ್ಮ ಮುಂದೆನೇ ನಾನು ಜಿಲ್ಲಾಧಿಕಾರಿಗಳಿಗೆ ಮಾತನಾಡಿದ್ದೇನೆ. ಜಿಲ್ಲಾಧಿಕಾರಿಗಳು ಸ್ವತಃ ಹೇಳ್ತಾ ಇದ್ದಾರೆ ನನಗೆ ಏನಂತ, ಪ್ರತಿಯೊಂದು ಹೊಲಕ್ಕೆ ಅಧಿಕಾರಿಗಳು ಹೋಗಲೇಬೇಕು, ಸರ್ವೆ ಮಾಡಲೇಬೇಕು, ಜಿ ಪಿ ಎಸ್ ಮಾಡಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಆದರೆ ಇಲ್ಲಿವರೆಗೆ ಯಾವ ಅಧಿಕಾರಿನೂ ಕೂಡ ಹೊಲಗಳಿಗೆ ಹೋಗಿ ಜಿ ಪಿ ಎಸ್ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇಲ್ಲ. ಇದರಿಂದ ರೈತರು ರೊಚ್ಚಿಗೆದ್ದಿದ್ದಾರೆ. ರೈತರು ಏನಾದರೂ ಕೂಡ ಕಾನೂನು ಕೈ ತಗೊಳ್ಳುವಂಥ ಕೆಲಸಕ್ಕೆ ಕೈ ಹಾಕಿದರೆ ಅದಕ್ಕೆ ಸರ್ಕಾರ ಮತ್ತು ವ್ಯವಸ್ಥೆ ಮತ್ತು ಅಧಿಕಾರಿಗಳು ಹೊಣೆಗಾರರಾಗ್ತಾರೆ. Thank you.
ಮಂಡಲ ಅಧ್ಯಕ್ಷ ಜಗದೀಶ್ ಪಂಪಣ್ಣವರ್, ಮಲ್ಲಯ್ಯ ಬಿರಾದಾರ್, ಮಧುಸ್ವಾಮಿ ಹಿರೇಮಠ್, ಅನಿಲ್ ರಾಠೋಡ್, ಲಕ್ಷ್ಮಣ್ ಬಿಜ್ಜೂರ್, ಸಂಗಣ್ಣ ಹತ್ತಿ, ನಾಗೇಶ್ ಕವಡಿಮಟ್ಟಿ, ಪ್ರವೀಣ್ ಚಿನಿವಾರ್ ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.